ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ Bhavana. ಚಟ್ಪಟ್ ಅಂತ ಮಾಡುವಂತಹ ಈ ಒಂದು ರೆಸಿಪಿ ಇವತ್ತು ಸೂಪರಾಗಿ ಟೇಸ್ಟಿಯಾಗಿರುವಂತಹ, ಮಕ್ಕಳಿಗೂ ಕೂಡ ತುಂಬ ಇಷ್ಟವಾಗುವಂತಹ ಈ ರೆಸಿಪಿನ ತೋರಿಸ್ತಿದ್ದೀನಿ. ಹಾಗೆ ಈ ಒಂದು ರೆಸಿಪಿ ಮಕ್ಕಳು ನಿಜವಾಗ್ಲೂ ತರಕಾರಿ ತಿಂದಲೇ ಇರೋರು ಕೂಡ ಮಕ್ಕಳು ಸೂಪರಾಗಿ ತಿಂತಾರೆ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಮನೇಲಿ ಪ್ರಯೋಗ ಮಾಡಿದ್ದಕ್ಕೆ ನಾನು ನಿಮಗೆ ಇಲ್ಲಿ ತೋರಿಸ್ತಿದ್ದೀನಿ. ತುಂಬ ವರ್ಷಗಳಿಂದ ಈ ಒಂದು ರೆಸಿಪಿನ ನಾನು ಮಾಡ್ತಿದ್ದೀನಿ. ನೀವಿಲ್ಲಿ ನೋಡ್ತಿದ್ದೀರಾ ಎಷ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ತರಕಾರಿ. ಆದಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಆದಷ್ಟು ಚೆನ್ನಾಗಿ ಬೇಗ ಕೂಡ ಮಾಡಬಹುದಾಗಿದೆ. ನಿಮಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟು ಒಂದು ಹಿಟ್ಟನ್ನು ನೀವಿಲ್ಲಿ ಯಾವುದೇ ಹಿಟ್ಟನ್ನು, ರೊಟ್ಟಿ ಹಿಟ್ಟನ್ನು ಬಳಸ್ಬೋದು. ರಾಗಿ ಆಗಿರ್ಬೋದು ಅಥವಾ ಜೋಳ ಆಗಿರ್ಬೋದು ಅಥವಾ ಗೋಧಿ ಆಗಿರ್ಬೋದು, ಯಾವುದೇ ಹಿಟ್ಟನ್ನು ನೀವಿಲ್ಲಿ ಹಾಕೊಳ್ಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಬಳಸ್ತಿದ್ದೀನಿ, ಯಾಕೆಂದರೆ ಅಕ್ಕಿ ರೊಟ್ಟಿ ತುಂಬಾ ಇಷ್ಟಪಟ್ಟು ಮಕ್ಕಳು ತಿನ್ನುವಂಥದ್ದು, ಅದರಿಂದ ಅಕ್ಕಿ ಹಿಟ್ಟನ್ನ ಬಳಸ್ತಿದ್ದೀನಿ. ಹಾಗೆ ನೀವಿಲ್ಲಿ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದಕ್ಕೆ ಸೇರಿಸ್ಕೊಳ್ಳಿ. ಎಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕೊಳ್ತೀರೋ ಅಷ್ಟು ರೊಟ್ಟಿ ಕೂಡ ತುಂಬ ತೆಳುವಾಗಿ ಬರುತ್ತೆ. ಮೊದಲೇ ಹೆಚ್ಚಿಟ್ಕೊಂಡಿರುವಂತಹ ತರಕಾರಿಗಳನ್ನ ಇದಕ್ಕೆ ಸೇರಿಸ್ಕೊಳ್ಳಿ. ಅರ್ಧ ತರಕಾರಿ ರೊಟ್ಟಿಗೆ ಹಾಕೊಳ್ಳಿ, ಇನ್ನರ್ಧ ತರಕಾರಿ ಸಾಗು ಮಾಡಲಿಕ್ಕೆ ಹಾಗೆ ಇಟ್ಕೊಳ್ಳಿ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ ತುಂಬ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಷ್ಟು ರೊಟ್ಟಿ ತುಂಬ ತೆಳುವಾಗಿ ನೀಟಾಗಿ ತೊಟ್ಬೋದು ಕೂಡ. ಹಾಗೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉಪ್ಪನ್ನು ಹಾಕಿ ಮೊದಲು ಹಾಗೆ ಕೈಯಲ್ಲಿ ಕಲಿಸ್ಕೊಳ್ಳಿ. ಆದಷ್ಟು ಕೈಯಲ್ಲಿ ಕಲಿಸ್ಕೊಳ್ಳೋದ್ರಿಂದ ಪ್ರೀತಿ ಕೂಡ ಹೆಚ್ಚು, ಹಾಗೆ ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಹಾಗೆ ಎಷ್ಟು ಕನ್ಸಿಸ್ಟೆನ್ಸಿ ಅಂದರೆ ಯಾವ ಹದದಲ್ಲಿ ನಾವು ಕಲಿಸ್ಕೋಬೇಕು ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಆದಷ್ಟು ಹಿಂದಿನ ಕಾಲದಿಂದ ಬಂದಿರುವಂತಹ ಕೈಯಲ್ಲಿ ಕಲಸಿ ಅಡುಗೆ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ದಯವಿಟ್ಟು ಯಾವುದೇ ಸ್ಪೂನು ಅಥವಾ ಒಂದು ಇದ್ರ ಸಹಾಯದಿಂದ ಕಲ್ಸಕ್ಕೆ ಹೋದರೆ ಅಷ್ಟು ಸರಿ ಬರಲ್ಲ ಅಂತ ನನ್ನ ಭಾವನೆ. ನಾನು ಆದಷ್ಟು ಕಣ್ಣಲ್ತೇಳಿ ಮಾಡ್ತೀನಿ, ಅದರಿಂದ ನಾನು ಕೈಯಲ್ಲೇ ಯೂಸ್ ಮಾಡಿ ಕಲಿಸ್ಕೊಳ್ಳುವಂಥದ್ದು. ರೊಟ್ಟಿ ಹದಕ್ಕೆ ನೀವಿಲ್ಲಿ ಹಿಟ್ಟನ್ನು ಕಲಿಸ್ಕೊಂಡು ಎತ್ತಿಟ್ಕೊಳ್ಳಿ. ಆದಷ್ಟು ತುಂಬ ತೆಳುನೂ ಆಗಬಾರ್ದು, ತುಂಬ ಗಟ್ಟಿ ಕೂಡ ಇರಬಾರ್ದು. ರೊಟ್ಟಿ ಹೇಗೆ ನಾವು ತೊಡ್ತೀವಿ ಆ ಹದಕ್ಕೆ ನೀವಿಲ್ಲಿ ಕಲಿಸ್ಕೋಬೇಕು. ಆದಷ್ಟು ತಣ್ಣೀರನ್ನು ಯೂಸ್ ಮಾಡಿದ್ರೆ ರೊಟ್ಟಿ ಕ್ರಿಸ್ಪಿಯಾಗಿ ಅಂದರೆ ಗರಿ ಗರಿಯಾಗಿ ಬರುತ್ತೆ. ಬಿಸಿನೀರನ್ನು ಯೂಸ್ ಮಾಡಿದ್ರೆ ತುಂಬ ಸಾಫ್ಟಾಗಿ ಅಂದರೆ ತುಂಬ ಮೃದುವಾಗಿ ಬರುತ್ತೆ. ಆದಷ್ಟು ನೀವಿಲ್ಲಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಆದಷ್ಟು ನಾನು ನಮ್ಮನೇಲಿ ಕ್ರಿಸ್ಪಿಯಾಗಿ ರೊಟ್ಟಿನ ಕೇಳ್ತಾರೆ, ಅದರಿಂದ ನಾನಿಲ್ಲಿ ನಾರ್ಮಲ್ ತಣ್ಣೀರನ್ನು ಯೂಸ್ ಮಾಡಿ ರೊಟ್ಟಿನ ಕಲಸಿ ಎತ್ತಿಟ್ಕೊಳ್ತಿದ್ದೀನಿ. ಹಾಗೆ ರೊಟ್ಟಿ ಆದಷ್ಟು ಆಮೇಲೆ ಮಾಡ್ಕೊಳ್ಳೋಣಂತೆ. ಫಸ್ಟು ನಾವಿಲ್ಲಿ ವೆಜ್ ಸಾಗುನ ಮಾಡ್ಕೊಂಡು ಬಿಡೋಣಂತೆ ಬನ್ನಿ. ಹಾಗೆ ವೆಜ್ ಸಾಗುಗೆ ನಾನಿಲ್ಲಿ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ನಮ್ಮ ಮನೆಯಲ್ಲಿ ಗಾರ್ಡನಲ್ಲಿ ಬೆಳೆದಿರುವಂತಹ ಟೊಮೊಟೊ ಯೂಸ್ ಮಾಡ್ತಿದ್ದೀನಿ. ತುಂಬ ಖುಷಿ ಇದೆ ಈ ಒಂದು ಟೊಮೊಟೊ ಯೂಸ್ ಮಾಡ್ತಿರೋದಕ್ಕೆ. ಪಾಟಲ್ಲಿ ಬೆಳೆದಿರುವಂತಹ ಟೊಮೊಟೊ ಹಾಗೆ ತುಂಬ ಹಣ್ಣಾಗಿಲ್ಲ, ತುಂಬ ಕಾಯೂ ಇಲ್ಲ. ಆ ಒಂದು ಟೊಮೊಟೊ ಒಂಥರ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಆ ಒಂದು ಟೊಮೊಟೊನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಿದ್ದೀನಿ.
ಬಾಣಲಿಗೆ ಮೊದಲದಾಗಿ ಎಣ್ಣೆ ಆಯಿಲ್ ಹಾಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ನೋಡ್ಕೊಳ್ಳಿ, ನಿಮ್ಮ ಮನೆಗೆ ಯಾವ ರೀತಿ ಯೂಸ್ ಮಾಡ್ತೀರಾ ಆ ರೀತಿ. ನಾನು ಆದಷ್ಟು ಕಡಿಮೆ ರೀತಿಯಲ್ಲಿ ಎಣ್ಣೆನ ಯೂಸ್ ಮಾಡ್ತೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನಿಲ್ಲಿ ಯೂಸ್ ಮಾಡ್ತಿದ್ದೀನಿ. ನೋಡ್ತಿದ್ದೀರಾ, ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ನಂತರ ನಾನು ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಗೆ ಜೀರಿಗೆ ಎಲ್ಲವನ್ನು ಸೇರಿಸ್ಕೊಳ್ತಿದ್ದೀನಿ. ಆದಷ್ಟು ಜೀರಿಗೆ ಹಾಗೂ ಅರಿಶಿನವನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಿ, ಯಾಕೆಂದರೆ ಅದು ಹೆಲ್ತಿಗೂ ಕೂಡ ಒಳ್ಳೆಯದು. ಅರಿಶಿನ ಕೂಡ ಆ್ಯಂಟಿಬಯೋಟಿಕ್ ಕೆಲಸ ಮಾಡುತ್ತೆ. ಅದರಿಂದ ನಾನು ಎಲ್ಲೆಲ್ಲಿ ಅರಿಶಿನ ಹಾಗೂ ಜೀರಿಗೆನ ಜಾಸ್ತಿ ಯೂಸ್ ಮಾಡ್ಬೋದು ಅಲ್ಲೆಲ್ಲ ಜಾಸ್ತಿ ಹಾಕ್ಕೊಳ್ತೀನಿ. ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು. ಬೆಳಗಿನ ತಿಂಡಿಗೆ ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗತ್ತೆ. ಹಾಗೆ ಒಂದು ಚಿಟಿಕೆ ಹಿಂಗನ್ನು ಸೇರಿಸ್ಕೊಂಡು ಅದಕ್ಕೆ ಹೆಚ್ಚಿರುವಂತಹ ಉದ್ದುದ್ದಕ್ಕೆ ಹೆಚ್ಚಿರುವಂತಹ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಗೆ ಈರುಳ್ಳಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಜಜ್ಜಿದ ಬೆಳ್ಳುಳ್ಳಿ ಕೂಡ ನಾನಿಲ್ಲಿ ಯೂಸ್ ಮಾಡ್ತಿರುವಂಥದ್ದು. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ, ಎಷ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ತೀರೋ ಹಾಗೆ ಅಷ್ಟೇ ಬೇಗ ಕೂಡ ಆಗುತ್ತೆ, ಹಾಗೆ ಅಷ್ಟೇ ಟೈಮ್ ಕೂಡ ಸೇವ್ ಆಗುತ್ತೆ. ಬೆಳಗಿನ ತಿಂಡಿ ಅಂದರೆ ಅದು ತುಂಬಾ ಬೇಗ ಮಾಡಬೇಕು ಅಂತ ಎಲ್ಲರೂ ಯೋಚನೆ ಮಾಡ್ತಿರ್ತೀವಿ. ಆದಷ್ಟು ತರಕಾರಿಗಳನ್ನ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಷ್ಟು ಬೇಗ ಕೂಡ ಬೇಯುತ್ತೆ. ತರಕಾರಿನ ಸೇರಿಸಿ ನೀವಿಲ್ಲಿ ಟೊಮೊಟೊ ಸೇರಿಸಿದ ನಂತರ ತರಕಾರಿನ ಹಾಕಿ ಒಂದು ಸ್ಪೂನ್ ಉಪ್ಪಾಕಿ, ಅಂದರೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸಿ ನೀವು ಸಿಮ್ಮಲ್ಲಿ ಇಟ್ಟು ಅದನ್ನು ಮುಚ್ಚಿಟ್ಬಿಡಿ. ಜಾಸ್ತಿ ಹೊತ್ತು ಬೇಯಲ್ಲ, ಅಂದರೆ ಬೇಗ ಬೇಯಬೇಕು ಅಂದರೆ ಒಂದಷ್ಟು ಉಪ್ಪನ್ನು ಹಾಕಿ ನಾವು ಮುಚ್ಚಿಡೋದ್ರಿಂದ ಆದಷ್ಟು ಎಣ್ಣೆ ಒಳಗಡೆ ಫ್ರೈ ಆಗುತ್ತೆ, ಆದಷ್ಟು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಹಾಗೆ ನೀವಿಲ್ಲಿ ಮುಚ್ಚಿಟ್ಟಿದ್ದೀನಿ. ನಂತರ ನಾನಿಲ್ಲಿ ರೊಟ್ಟಿಯನ್ನು ಕಲಸಿಟ್ಟಿರುವಂತಹ ರೊಟ್ಟಿ ಹಿಟ್ಟನ್ನು ತಗೊಂಡು ಒಂದು ರೊಟ್ಟಿನ ತೊಟ್ಟ ತೋರಿಸ್ತಿದ್ದೀನಿ. ಆದಷ್ಟು ಸಣ್ಣದಾಗಿ ಹೆಚ್ಚಿಟ್ಟಷ್ಟು ಇಲ್ಲಿ ರೊಟ್ಟಿ ಕೂಡ ತುಂಬಾ ತೆಳುವಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈಗ ನಾನು ಹೇಳಿರುವಂತಹ ಟಿಪ್ಸನ್ನು ಫಾಲೋ ಮಾಡಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿತ್ತು Bhavana ಅಂತ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ, ರೊಟ್ಟಿನ ತೊಡ್ತಿದ್ದೀನಿ. ಆದಷ್ಟು ಹೆಚ್ಚಿ ರೊಟ್ಟಿಗೆ ಹಿಟ್ಟಿಗೆ ಹಾಕೋದ್ರಿಂದ ತರಕಾರಿಗಳನ್ನ ತುಂಬಾ ಬೇಯೋದಿಲ್ಲ. ಯಾಕೆಂದರೆ ಅದು ಸ್ವಲ್ಪ ಒಂದು 70 to 80% ಬೇಯೋದ್ರಿಂದ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ತುರಿದು ಹಾಕೋದ್ರಿಂದ ಬೇಗ ಬೇಗ ಬೆಂದಿರೋದ್ರಿಂದ ಅದರಲ್ಲಿ ಇರುವ ಅಂಶಗಳು ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾನು ಜಾಸ್ತಿ ತರಕಾರಿನ ಸಣ್ಣ ಸಣ್ಣದಾಗಿ ಸ್ಲೈಸರಲ್ಲಿ ಹೆಚ್ಚಿಟ್ಕೊಂಡು ರೊಟ್ಟಿನ ಎಲ್ಲ ರೊಟ್ಟಿಗಳನ್ನ ಕೂಡ ನಾನು ಮಾಡುವಂಥದ್ದು. ನಿಮಗೂ ಕೂಡ ಅದೇ ತೋರಿಸ್ತಿದ್ದೀನಿ. ಆದಷ್ಟು ತರಕಾರಿಗಳನ್ನ ತುಂಬ ಬೇಯಿಸೋಕ್ಕೆ ಹೋಗಬೇಡಿ, ತುಂಬ ಬೆಂದರೆ ಅದು ನಾವು ತಿಂದರೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ನೀವಿಲ್ಲಿ ನೋಡ್ತಿದ್ರೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಅಲ್ಲಿ ಮಧ್ಯ ಮಧ್ಯ ತೂತ ಮಾಡೋದ್ರಿಂದ ತುಂಬ ಚೆನ್ನಾಗಿ ರೊಟ್ಟಿ ಬರುತ್ತೆ. ಇಲ್ಲಿ ಬೆಂದಿದ್ದಂಥ ತರಕಾರಿಗೆ ನಾನಿಲ್ಲಿ ಒಂದು ಸ್ಪೂನ್ ಕಡಲೆ ಹಿಟ್ಟನ್ನು ನೀರಿಗೆ ಹಾಕಿ ಕಲಸಿ ಹಾಕ್ತಿದ್ದೀನಿ. ಹಾಗೆ ಮ್ಯಾಜಿಕ್ ಮ್ಯಾಗಿ ಮಸಾಲ ಅಂದರೆ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಅದು ಒಂದು ಪ್ಯಾಕನ್ನು ನಾನಿಲ್ಲಿ ಹಾಕ್ತಿದ್ದೀನಿ. ನೀವಿಲ್ಲಿ ನೋಡ್ತಿದ್ದೀರಾ ಕನ್ಸಿಸ್ಟೆನ್ಸಿ ಯಾವ ರೀತಿ ಬಂದಿದೆ ಅಂತ. ಹಾಗೆ ನಿಜವಾಗ್ಲೂ ಸಾಗು ಎಷ್ಟು ಬೇಗ ಎಷ್ಟು ಟೇಸ್ಟಿಯಾಗಿ ಆಗುತ್ತೆ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಅಕ್ಕಿ ರೊಟ್ಟಿ ಕೂಡ ರೆಡಿ ಆಗೋಯ್ತು. ನೋಡ್ತಿದ್ದೀರಾ, wow, ನಿಜವಾಗ್ಲೂ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ಹಾಗೆ ನೀವು ಕೂಡ ಒಮ್ಮೆ ಮಾಡ್ಕೊಂಡು ನೋಡಿ. Thank you.